ನಾಗವಲ್ಲಿ ಬಂಗಲೆ ಈ ಸಿನಿಮಾದ ಪೋಸ್ಟರ್ ಟೀಸರ್ ಬಿಡುಗಡೆಯಾಗಿದೆ. ಮುಂದಿನ ತಿಂಗಳ ಅಂತ್ಯಕ್ಕೆ ಅಂದ್ರೆ ಫೆಬ್ರವರಿ ಇಪ್ಪತ್ತೆಂಟರಂದು ಸಿನಿಮಾ ತೆರೆಗೆ ಅಪ್ಪಳಿಸ್ತಾ ಇದೆ. ಹೆಣ್ಣು ದೆವ್ವ ಅಂದ ತಕ್ಷಣ ಮೋಹಿನಿ ಅಂತಿದ್ದ ಸಮಯದಲ್ಲಿ ನಾಗವಲ್ಲಿ ಹೆಸರು ಬಂದಿದ್ದು ಆಪ್ತಮಿತ್ರ ಚಿತ್ರದಿಂದ. ಈ ಸಿನಿಮಾದಲ್ಲಿ ನಾಗವಲ್ಲಿಯೇ ಕಥಾನಾಯಕಿ. ಆಪ್ತಮಿತ್ರ ನಂತರ ಆಪ್ತರಕ್ಷಕ ಸಿನಿಮಾದಲ್ಲಿ ನಾಗವಲ್ಲಿಗೆ ಸಂಸ್ಕಾರ ಮಾಡಿ ಅಂತ್ಯ ಹಾಡಲಾಗಿದೆ. ಆದ್ರೆ ನಾಗವಲ್ಲಿ ಬಂಗಲಿ ಹಾಗೆ ಉಳಿದಿದೆ. ಈ ಬಂಗಲೆಯಲ್ಲಿ ಹೊಸ ಕತೆ ಹುಟ್ಟಿಸಿ ಸಿನಿಮಾ ಮಾಡಿದ್ದಾರೆ. ಅದೇ ನಾಗವಲ್ಲಿ ಬಂಗಲೆ. ಎಸ್, ನಾಗವಲ್ಲಿ ಎಂಬ ಹೆಸರು ಕೇಳಿದ್ರೆ ಸಾಕು ಹಾರರ್ ಪ್ರಿಯರ ಕಿವಿ ಚುರುಕಾಗುತ್ತೆ. ಹಾರರ್ ಸಿನಿಮಾ ಲೋಕದಲ್ಲಿ ಈ ಪರಿ ಕ್ರೇಜ್ ಸೃಷ್ಟಿ ಮಾಡಿರುವ ಪಾತ್ರ ಅದು. ಕವಿ ರಾಜೇಶ್ ನಿರ್ದೇಶನದ ನಾಗವಲ್ಲಿ ಬಂಗಲೆ ಸಿನಿಮಾ ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಬಿಡುಗಡೆ ಆಗ್ತಾ ಇದೆ. ಈ ಚಿತ್ರದಲ್ಲಿ ಅರಿಷಡ್ವರ್ಗಗಳಾದ ಕಾಮ, ಕ್ರೋಧ, ಲೋಭ, ಮದ, ಮತ್ಸರ ಪ್ರತಿನಿಧಿಸುವಂತಹ ಆರು ಪಾತ್ರಗಳಿವೆ. ಆರು ಹುಡುಗಿಯರು ಈ ಪಾತ್ರಗಳನ್ನ ನಿಭಾಯಿಸಿದ್ದಾರೆ. ನಾಗವಲ್ಲಿ ಪಾತ್ರದಲ್ಲಿ ತೇಜಸ್ವಿನಿ ನಟಿಸಿದ್ದಾರೆ. ಹೊಸ ಮುಖಗಳಾದ ಸಿಮ್ರಾನ್, ರೂಪಶ್ರೀ, ಮಾನಸ, ಸುಷ್ಮಾ, ಶ್ವೇತಾ, ರಂಜಿತಾ, ಯಶ್ ಮುಂತಾದವರು ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ಈ ಚಿತ್ರದ ಪೋಸ್ಟರ್ ಮತ್ತು ಟೀಸರ್ ಈಗ ಬಿಡುಗಡೆ ಮಾಡಲಾಗಿದೆ. ಇತ್ತೀಚೆಗೆ ನಾಗವಲ್ಲಿ ಬಂಗಲೆ ಸಿನಿಮಾ ಟೀಸರ್ ಮತ್ತು ಪೋಸ್ಟರ್ ಬಿಡುಗಡೆ ಮಾಡಲಾಗಿದೆ. ಶಾಸಕ ಗೋಪಾಲಯ್ಯ ಮತ್ತು ಲಹರಿ ವೇಲು ಅವರು ಟೀಸರ್ ಪೋಸ್ಟರ್ ಅನ್ನ ಬಿಡುಗಡೆ ಮಾಡಿದ್ದಾರೆ. ಬಳಿಕ ಅವರು ಚಿತ್ರತಂಡಕ್ಕೆ ಶುಭಾಶಯ ಕೋರಿದ್ದಾರೆ. ಈ ಸಿನಿಮಾದಲ್ಲಿ ನಾಯಕನಾಗಿ ಯಶ್ ನಟಿಸಿದ್ದಾರೆ. ತ್ರಿಭುವನ್ ನೃತ್ಯ ನಿರ್ದೇಶನ. ಆರು ಪಾತ್ರಗಳು ನಾಗವಲ್ಲಿ ಬಂಗಲೆಯನ್ನ ಪ್ರವೇಶಿಸಿದಾಗ ಏನೆಲ್ಲ ಘಟನೆಗಳು ನಡೆಯುತ್ತೆ ಎಂಬುದೇ ಈ ಸಿನಿಮಾದ ಸಾರಾಂಶ ಅಂತ ಕತೆ, ಚಿತ್ರಕತೆ, ಸಂಭಾಷಣೆ ಬರೆದಿರುವ ಜೆ ಎಂ ಪ್ರಹ್ಲಾದ್ ಅವರು ಮಾಹಿತಿ ನೀಡಿದ್ದಾರೆ. ಹಂಸ ವಿಷನ್ಸ್ ಮೂಲಕ ಮಹೇಶ್ ಹಾಗೂ ನೇವಿ ಮಂಜು ಅವರು ಸಿನಿಮಾವನ್ನ ನಿರ್ಮಿಸಿದ್ದಾರೆ.